ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ನಾವು ಹೊಲ್ದ ಹತ್ರ ವಾಕ್ ಹೋಗೋಣ ಅಂತ ಹೋದ್ವಿ ಫ್ರೆಂಡ್ಸ್. ಹಂಗಾಗಿ ಜೋಳ ಸುಡೋಣ ಅನ್ನೋ ಪ್ಲ್ಯಾನಿಂಗ್ ಬಂತು. ಅಂದರೆ ಅಲ್ಲಿ ಹೊಲ್ದ ಹತ್ರ ಜೋಳ ನೋಡಿದ್ವಲ್ಲ, ಹಂಗಾಗಿ ಜೋಳ ಸುಡೋಣ ಅನ್ನೋ ಪ್ಲ್ಯಾನಿಂಗ್ ಬಂತು. ಫಸ್ಟೇ ಪ್ಲ್ಯಾನಿಂಗ್ ಇದ್ದಿದ್ದರೆ, ಸುಡೋ ಪ್ಲ್ಯಾನಿಂಗ್ ಇದ್ದಿದ್ದರೆ ಎಲ್ಲನೂ ತಗೊಂಡು ಹೋಗ್ತಾಯಿದ್ವಿ, ಉಪ್ಪು ಖಾರ ನಿಂಬೆಹಣ್ಣು ಎಲ್ಲನೂ. ಸುಡೋ ಪ್ಲ್ಯಾನಿಂಗ್ ಇರಲಿಲ್ಲ, ಹಂಗಾಗಿ ಸುಮ್ಮನೆ ಹೋಗಿದ್ವಿ ಫ್ರೆಂಡ್ಸ್. ಫೋನು ತಗೊಂಡೋಗಿರಲಿಲ್ಲ. ಫೋನು ಆಮೇಲೆ ಕೊನೆಗೆ ತರಿಸ್ಕೊಂಡ್ವಿ. ಇಲ್ಲಾಂದಿದ್ರೆ ಫೋನ್ ಇದ್ದಿದ್ದರೆ ಮುರಿಯೋದು, ಕಡ್ಡಿ ಮುರಿಯೋದು ಎಲ್ಲನೂ ವೀಡಿಯೋ ಮಾಡಿ ಹಾಕ್ತಾಯಿದ್ದೆ ಫ್ರೆಂಡ್ಸ್. ಜೋಳ ಮುರ್ಕೊ ಬಂದ್ವಿ. ಜೋಳ ಮುರ್ಕೊ ಬಂದು ಜೋಳದ ಸಿಪ್ಪೆ ಇರುತ್ತಲ್ಲ, ಜೋಳದ ಸಿಪ್ಪೆ ಬಿಡಿಸ್ಕೊಂಡು ಕೂತಿದ್ವಿ. ಸಿಪ್ಪೆ ಸ್ವಲ್ಪ ಒಂದಿಬ್ಬರು ಜೋಳದ ಸಿಪ್ಪೆ ಬಿಡಿಸ್ತಾಯಿದ್ರು, ಇನ್ನೊಂದಿಬ್ಬರಳು ಕಡ್ಡಿ ಮುರಿದು ಬೆಂಕಿ ಹಚ್ಚಿ ಕೆಂಡ ಆಗಬೇಕಲ್ಲ ಜೋಳ ಸುಡೋಕ್ಕೆ, ಹಂಗಾಗಿ ಕೆಂಡ ಮಾಡ್ತಾಯಿದ್ರು. ಕೆಂಡ ಮಾಡ್ಕೊಂಡು ಈ ಕಡೆ ಜೋಳದ ಸಿಪ್ಪೆ ಬಿಡಿಸ್ಕೊತಾ ಇದ್ವಿ ಸ್ವಲ್ಪ ಜನ. ಸ್ವಲ್ಪ ಜನ ಅಂದರೆ ಒಂದು ಇಬ್ಬರಳಷ್ಟೇ, ಐದು ಜನ ಇದ್ವಿ ಟೋಟಲ್ ನಾವು. ಐದು ಜನನೂ ಒಂದೊಂದು ಕೆಲಸ ಮಾಡ್ಕೊತಾ ಇದ್ವಿ. ಕೆಲಸ ಮಾಡ್ಕೊಂಡು ಜೋಳದ ಕೆಂಡ ಎಲ್ಲ ಆಯ್ತಾಯಿತ್ತು. ಅಷ್ಟೊತ್ತಿಗೆ ಜೋಳದ ಸಬ್ಬೆ ಬಿಡಿಸ್ಕೊತಾ ಇದ್ವಿ. ಬಿಡಿಸಾಯ್ತು, ಇನ್ನೂ ಸ್ವಲ್ಪ ಇದ್ದು, ಇನ್ನೊಂದು ನಾಲ್ಕೈದು ಇದ್ವು ಅಷ್ಟೇ, ಬಿಡಿಸ್ಕೊಂಡ್ವಿ. ಅಷ್ಟೊತ್ತಿಗೆ ಕೆಂಡನೂ ಆಯಿತು. ಹಾಕೋಣ ಅಂದ್ಬಿಟ್ಟು ಬೇಗ ಬಿಡಿಸಿ ಅಂತ ಹೇಳ್ತಾಯಿದ್ರು. ಬಿಡಿಸಾಯಿತು. ಕೆಂಡ ಬೆಂಕಿ ಎಲ್ಲ ನೀಟಾಗಿ ಉರಿಬೇಕಲ್ಲ, ಅದು ಜೋಳ ಸುಡೋಕ್ಕೆ ಕೆಂಡ ಬೇಕೇ ಬೇಕಲ್ಲ, ಹಂಗಾಗಿ ಕೆಂಡ ಆಗಲಿ ಸ್ವಲ್ಪ ಅಂತ ಇದು ಮಾಡ್ಕೊಂಡ್ವಿ. ಕೆಂಡ ಆಯ್ತು ಆಯಿತು ಮುಕ್ಕಾಲು ಪರ್ಸೆಂಟ್ ಕೆಂಡ ಆಯಿತು. ಈಗ ಜೋಳ ಹಾಕೋಣ ಅಂದ್ಬಿಟ್ಟು ಜೋಳ ಕೊಡಿ ಅಂತ ಕೇಳಿದರು. ಜೋಳ ಕೊಟ್ವಿ. ಒಂದೊಂದಾಗಿ ಒಂದೊಂದಾಗಿ ಸ್ಟಾರ್ಟ್ ಮಾಡಿದರು ಜೋಳ ಹಾಕೋಕ್ಕೆ. ಜೋಳ ಹಾಕಿ ಒಂದು ಇಪ್ಪತ್ತು ಹಾಕಿದ್ವಿ ಜೋಳನ. ಐದು ಜನಕ್ಕೆ ಅಂತ ಅಲ್ಲ, ಮನೆಗೆ ಮಕ್ಕಳಿಗೂ ತಗೊಂಡೋದ್ರಾಗುತ್ತೆ, ಮಕ್ಕಳು ಸಣ್ಣವಲ್ವ, ಹಂಗಾಗಿ ಮಕ್ಕಳು ತಿಂತವೆ ಅಂದ್ಬಿಟ್ಟು ಮನೆಗೆ ಒಂದು ನಾಲ್ಕೈದು ತಗೊಂಡೋದ್ವಿ. ಇನ್ನೆಲ್ಲರೂ ಮೂರು ನಾಲ್ಕು ತಿಂದ್ವಿ ಒಂದೊಂದು ಜೋಳ. ಒಬ್ಬೊಬ್ಬರು ಮೂರರಿಂದ ನಾಲ್ಕು ತಿಂದಿದ್ವಿ ಜೋಳನ ಒಬ್ಬೊಬ್ಬರೇ. ಉಪ್ಪು ಖಾರ ಇದ್ದಿದ್ರೆ ಇನ್ನೂ ಜಾಸ್ತಿ ತಿನ್ನಿವಿ, ಉಪ್ಪು ಖಾರ ಇರಲಿಲ್ಲ, ಹಾಗಾಗಿ ಎರಡು ಮೂರು ಹಂಗೆ ತಿಂದ್ವಿ. ಉಪ್ಪು ಖಾರನ ಮರ್ತೋಗಿದ್ವಲ್ಲ ಬಿಟ್ಟು, ಅಂದರೆ ಮರ್ತೇನು ಹೋಗಿರಲಿಲ್ಲ, ಜೋಳ ಸುಡೋ ಪ್ಲ್ಯಾನಿಂಗ್ ಇರಲಿಲ್ಲ, ಹಂಗಾಗಿ ಬಿಟ್ಟೋಗಿದ್ವಿ ಅಷ್ಟೇ. ಉಪ್ಪು ಖಾರ ನಿಂಬೆಹಣ್ಣು ಇದ್ದಿದ್ರೆ ಇನ್ನೂ ಸೂಪರಾಗಿದ್ದು ಫ್ರೆಂಡ್ಸ್. ನಾವು ಹೊರಗಡೆ ಈ ಜೋಳ ತಿಂತೀವಿ ಅಂದರೆ ಐವತ್ತು ರೂಪಾಯಿ ಒಂದು ಬೇಕೇ ಬೇಕು. ಐವತ್ತು ರೂಪಾಯಿಗೊಂದು. ನಾವು ಅದೇ ಮನೆ ಹತ್ರ ಹೊಲ್ದ ಹತ್ರ ಈ ಥರ ಸುಟ್ಕೊಂಡ್ರೆ ನಾವು ಎಷ್ಟು ಸುಟ್ಕೊಂಡ್ರೂ ನಮಗೆ ಗೊತ್ತಾಗಲ್ಲ. ಅದೇ ದುಡ್ಡು ಕೊಟ್ಟು ತಿಂದರೆ ಅಪ್ಪ ಇಷ್ಟೊಂದು ಆಯಿತಾ ಅನಿಸುತ್ತೆ. ನೋಡಿ, ಈಗ ನಾವು ಇಷ್ಟು ಸುಟ್ಟಿದ್ವಿ, ನಮ್ಮ ನಮಗೇನು ಒಂದು ರೂಪಾಯಿ ಖರ್ಚಿಲ್ಲ ಇದರಲ್ಲಿ. ನಮ್ಮದೇ ಜೋಳ, ನಮ್ಮದೇ ಕಡ್ಡಿ, ಉರಿ ಹಾಕೊಂಡ್ವಿ, ಕಚ್ಕೊಂಡ್ವಿ, ಜೋಳ ಬೇಯಿಸ್ಕೊಂಡ್ವಿ, ತಿಂದ್ವಿ ಅಂತ. ನೋಡಿ, ಹಿಂಗೆಲ್ಲ ಫೋ ರೌಂಡ್ ರೌಂಡಕ್ಕೆ ರೌಂಡ್ ರೌಂಡಕ್ಕೆ ತಿರುಗಿಸಿ ತಿರುಗಿಸಿ ಜೋಳ ಬೇಯಿಸ್ತಾ ಇದ್ವಿ. ಒಂದೊಂದಾಗಿ ಬೆಂದಂಗೆ ಬೆಂದಂಗೆ ಬಂದಂಗೆ ಸೈಡಿಗೆ ಎತ್ತಿಟ್ಕೊತಾ ಇದ್ವಿ. ಒಂದೊಂದು ಸೈಡ್ ಒಂದೊಂದು ಕಡೆ ಬೇಯಿಸ್ತಾ ಇದ್ವಿ. ಆ ಕಡೆ ಸೈಡ್ ಇರೋವೆಲ್ಲ ಬೆಂದಾಯಿತು, ಹಾಗಾಗಿ ತೆಗಿತಾ ಇದ್ರು ಅವನ್ನ.
ತೆಗಿತಾಯಿದ್ರು ಒಂದು ಸೈಡಿಗೆ. ಬೆಂದಂಗೆ ಬೆಂದಂಗೆ ಒಂದೊಂದು ಸೈಡಿಗೆ ತೆಗ್ದು ತೆಗ್ದು ಇಡ್ತಾಯಿದ್ರು. ಆಮೇಲೆ ಈ ಸಪ್ರೇಟ್ ಜೋಳ ಇದ್ವಲ್ಲ, ಅವನ್ನ ಸೈ ಒಂದು ಸೈ ಬೇಯ್ದು ಈ ಒಂದು ಸೈಡಿಗೆ ಈ ಕಡೆ ಸೈಡಿಗೆ ಹಾಕೋಣ ಅಂದ್ಬಿಟ್ಟು ಹಾಕ್ತಾಯಿದ್ವಿ. ಆ ಬೆಂದಂಗೆ ಬೆಂದಂಗೆ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ತಗೊಂಡು ತಗೊಂಡು ತಿಂತಾಯಿದ್ವಿ. ಬಿಸಿಲು ಸೂಪರಾಗಿರುತ್ತಲ್ಲ ಹಾಗೆ ನೋಡಿ, ಆ ಥರ ಹಿಂಗೆ ಎತ್ತೆತ್ತಿ ಒಳಗಡೆ ಇಟ್ಟು ಬೇಯಿಸಿದರೆ ಸೂಪರಾಗಿರುತ್ತೆ. ಇದಕ್ಕೆ ಇನ್ನೂ ಉಪ್ಪು ಖಾರ ಇದ್ದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು. ಆದರೂ ಈಗಲೂ ಚೆನ್ನಾಗಿತ್ತು, ಚೆನ್ನಾಗಿಲ್ಲ ಅಂತಲ್ಲ. ಆದರೂ ಸ ಉಪ್ಪು ಖಾರ ಇದ್ದಿದ್ರೆ ಇನ್ನೂ ಸೂಪರಾಗಿರೋದು. ಉಪ್ಪು ಖಾರ ಒಂದು ಇರಲಿಲ್ಲ, ಅದೊಂದೇ ಬೇಜಾರಾಗಿದ್ದು. ಎಲ್ಲರೂ ಉಪ್ಪು ತರಬೇಕಿತ್ತು, ಇಲ್ಲ ಖಾರ ತರಬೇಕಿತ್ತು, ಇಲ್ಲ ನಿಂಬೆಹಣ್ಣು ತರಬೇಕಿತ್ತು ಅಂತ. ಫ್ರೆಂಡ್ಸ್, ನಿಮಗೂ ಏನು ಅನಿಸುತ್ತೆ ಇದು ಜೋಳ ಸುಟ್ಕೊಂಡಿದ್ದು? ಚೆನ್ನಾಗಿರುತ್ತಾ ಚೆನ್ನಾಗಿರಲ್ವ ಹೇಳಿ ಫ್ರೆಂಡ್ಸ್ ನೀವೇ, ಈ ಥರ ಸುಟ್ಕೊಂಡು ತಿಂದರೆ. ಫ್ರೆಂಡ್ಸ್ ಎಲ್ಲ ತಿನ್ನೋದ್ರಲ್ಲಿ ಬ್ಯುಸಿ ಆಗಿಬಿಟ್ರು ಫ್ರೆಂಡ್ಸ್. ಇನ್ನು ವೀಡಿಯೋ ಮಾಡಿದರೆ ಎಲ್ಲರೂ ಬೈತಾರೆ ಇನ್ನು ತಿನ್ನು ಫಸ್ಟು ಅಂತ. ಹಾಗಾಗಿ ಫ್ರೆಂಡ್ಸ್ ವೀಡಿಯೋ ಮಾಡೋಕ್ಕಾಗಲ್ಲ ಇನ್ನು. ಫ್ರೆಂಡ್ಸ್ ನೋಡಿ, ಜೋಳ ಹಾಕ್ತಾಯಿದ್ದಾರೆ. ಇವು ಹಾಕೊಂಡು ಒಲೆ ಹೋಗ್ತಾಯಿದೆ ಹಿಂಗೆ ಸೈಡಲ್ಲಿ ಸೈಡಲ್ಲೆಲ್ಲ ಉರಿ ಹಾಕ್ತಾಯಿದ್ದಾರೆ ಫ್ರೆಂಡ್ಸ್. ಆಯಿತು, ಫೈನಲಿ ಇನ್ನೇನು ಮುಗೀತು. ಜೋಳ ಎಲ್ಲ ಬೆಂದಾಯಿತು ಪೂರ್ತಿಯಾಗಿ. ಎತ್ಕೊಂಡ್ವಿ ಎಲ್ಲನೂ. ಎತ್ಕೊಂಡು ಸೈಡಿಗೆ ಇಟ್ಕೊಳ್ತಾ ಇದ್ವಿ ಒಂದೊಂದಾಗಿ ಒಂದೊಂದಾಗಿ ಸೈಡಿಗೆ ಇಟ್ಕೊಂಡು ಆಯಿತು. ಇನ್ನೇನು ಮುಗೀ ಆಯ್ತಲ್ಲ ಅಂದ್ಬಿಟ್ಟು ತಿನ್ನೋಕೆ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್. Okay, bye friends.